ಈ ಘಟನೆ ಆಗ್ಬಾರ್ದಾಯ್ತು, ತುಂಬಾ ಬೇಜಾರಾಯ್ತು.
ಇಲ್ಲ ಇಲ್ಲ ರಾಜಗೌಡ್ರ,
ಇರ್ರಿ, ಮಾತಾಡ್ಬೇಡ್ರಿ ಮಧ್ಯದಲ್ಲಿ ರೀ. ನಾನು ಕ್ಷಮೆ ಕೇಳ್ಬೇಕ್ರಿ, ಎಲ್ಲ ಲೆವೆಲ್ ಹೋಗಿ.
ಹೇಳಿ ಹೇಳಿ,
ಮಾತಾಡಕ್ ಅವಕಾಶ ಕೊಡಿ ದಯವಿಟ್ಟು.
ಏನ್ರಿ
ಮಾತಾಡಿ ಮಾತಾಡಿ ಮಾತಾಡಿ.
ಮಾತಾಡಿ ಸರ್.
ಅದ್ ಬಿಡಿ, ಅದ್ ಬಿಸಾಕ್ಬಿಡಿ, ಕಟ್ಟೆ ಹಾಕೊಂಡು ಸುದ್ದಿ ಬೇಡ.
ಗೌಡ್ರಿಗೆ ಮಾತಾಡಕ್ ಅವಕಾಶ ಕೊಡಿ, ನಿಮ್ ಕೈ ಮುಗಿತೀನಿ.
ನೋಡಿ, ಇವಾಗ ಏನೋ ಒಂದು ಘಟನೆ ಆಯ್ತು. ನಾನು ಎಲ್ಲ ಅಭಿಮಾನಿಗಳಲ್ಲಿ ಕ್ಷಮೆ ಕೇಳ್ತೀನಿ ದಯವಿಟ್ಟು. ಇವಾಗ ಏನು ನಿಮಗೆಲ್ಲ ಗೊತ್ತಿರೋದೆ, 9 ವರ್ಷ ಆಯ್ತು ಸತತವಾಗಿ 7 ವರ್ಷ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಇರ್ಬೋದು, ಅನಿರುದ್ಧ್ ಇರ್ಬೋದು, ನಾವಿರ್ಬೋದು, ತುಂಬಾ ಹೋರಾಟ ಮಾಡ್ಕೊಂಡ್ ಬಂದ್ವಿ. ಇಲ್ಲಿ ಒಂದು ಅವರದೇ ಒಂದು ಜಾಗದ ಫ್ಯಾಮಿಲಿ ಲಿಟಿಗೇಷನ್ ಇಂದ ಸುತ್ತಮುತ್ತ ಇದು ಒಂದು 7-8 ಕೇಸ್ ಆಗಿರೋದ್ರಿಂದ ಇದು ಸಮಸ್ಯೆ
ಗೌಡ್ರೆ.
ಬಗೆಹರಿಯಲ್ಲ ಅಂದ್ಬಿಟ್ಟು, ಇದು ಬಗೆಹರಿದಿಲ್ಲ ಅಂದ್ಬಿಟ್ಟು ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರು ವಿಧಿ ಇಲ್ಲದೆ ಮೈಸೂರಿಗೆ ಹೋದ್ರು. ನಾವು ಅವತ್ತು ಅಭಿಮಾನಿಗಳೆಲ್ಲ ಹೋರಾಟ ಮಾಡಿದ್ವಿ, ಹಲವು ಸಂಘಟನೆಗಳೆಲ್ಲ ಸೇರ್ಕೊಂಡು ಹೋದ್ರು, ಸುಮ್ಮನಾದ್ವಿ. ನಾವು ಅಲ್ಲಿ ಹೋದ್ರು ಅಲ್ಲೂ ಸ್ಮಾರಕ ಆಗಿಲ್ಲ, ಅಲ್ಲೂ ಲಿಟಿಗೇಷನ್ ಆಗಿದೆ, ಭೂ ವಿವಾದ ಆಗಿದೆ. ಇದ್ರ ಬಗ್ಗೆ ನಾವು ಅಲ್ಲಿ ಚರ್ಚೆ ಮಾಡಿ ರೈತರ ಹತ್ರ ಮಾತಾಡಿ, DC ಹತ್ರ ಮಾತಾಡಿ ಎಲ್ಲ ಮನವಿ ಕೊಟ್ಟರು, ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು. ಆ ಸರ್ಕಾರ ಆ ಜಾಗಕ್ಕೂ ಯಾವುದೋ ಒಂದು ಸಿದ್ದರಾಮಯ್ಯನವರು ಒಂದು ಕ್ರಮ ತಗೊಂಡಿಲ್ಲ. ತರುವಾಯ ಇಲ್ಲಿ 1.5 ವರ್ಷ ಸತತವಾಗಿ ಇವಾಗ ಇದ್ರ ಮೇಲೆ ಒಂದು 7-8 ಕೇಸ್ ಇದೆ ಅಭಿಮಾನ್ ಸ್ಟುಡಿಯೋದಲ್ಲಿ. ನಮ್ಮ ವಿಷ್ಣುಜಿಯವರ ಒಂದು ಸ್ಮಾರಕದ ಹಿನ್ನೆಲೆಯಲ್ಲಿ DCB Shankar ಇರ್ಬೋದು, ಒಂದು ವಾರ್ತಾ ಪ್ರಸಾರ ಇಲಾಖೆ ಒಂದು 3 ಕೇಸ್ ಹಾಕಿದೆ. ಅದು ನಿಮಗೆ ಕೆಲವರು ಗೊತ್ತಿದೆ ಅನ್ಕೋತೀನಿ, ಕೆಲವರು ಗೊತ್ತಿಲ್ಲ ಅನ್ಕೋತೀನಿ. ನಾವೇನ್ ಮಾಡಿದ್ವಿ, ಇದಕ್ಕೆ ಈ ಜಾಗ ಉಳಿಸ್ಕೊಬೇಕು ಅಂತಂದ್ರೆ ನಮಗೆ ಮೂರ್ತಿಯವರು ಹೇಳಿದಾಗೆ ನಾವು ಹಲವು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ ಇಲ್ಲಿ. ಜಾಗ ಅಭಿಮಾನ ಸ್ಟುಡಿಯೋ ಮಾಲೀಕರು ಆಯ್ತಾ.
ಇದು ಇಂಟೀರಿಯರ್, ಇದು ಹೊರಗಡೆ ನಡೀತಿರೋದು. ಇದು
ಈಗ ನಾವೇನ್ ಮಾಡ್ಬೇಕು ಅಂದ್ರೆ ಒಂದು ವರ್ಷದಿಂದ ನಾವೆಲ್ಲ ಸುಮಾರು ಅಭಿಮಾನ ಸ್ಟುಡಿಯೋ ಮಾಲೀಕರಿಗೆ ಹೇಗಿದ್ದೀವಿ, ಬೋದಿದ್ದೀವಿ. ಆಯ್ತು, ನಾನು ಕ್ಷಮೆ ಕೇಳಿದ್ದೀನಿ ಸರ್, ಏನ್ ಮಾಡ್ಬೋದು ಇದಕ್ಕೆ ಉಳಿಸ್ಕೊಳ್ಳೋಕೆ, ಸ್ಮಾರಕ ಸರ್ಕಾರದಿಂದ ಅಲ್ಲಿ ಮಾಡ್ತಾ ಇದ್ದಾರೆ, ನಾವಿಲ್ಲಿ ಏನ್ ಮಾಡ್ಬೋದು? ಇವ್ರ ಹತ್ರ ಮಾತಾಡಿದ್ರೆ DC case ಹಾಕಿದ್ರ ಮೇಲೆ ಅವ್ರ ಹತ್ರ ಮಾತಾಡಿದ್ರೆ ಏನೂ ಮಾಡೋಕ್ಕಾಗಲ್ಲ, ಇದನ್ನ ಜಾಗ ಪರ್ಚೇಸ್ ಮಾಡೋಕ್ಕಾಗಲ್ಲ, ಇದು ಪರ್ಚೇಸ್ ಮಾಡೋಕ್ಕಾಗಲ್ಲ, ತಗೊಳಕ್ಕಾಗೋದಿಲ್ಲ. ಯಾಕೆಂದ್ರೆ 10 ಎಕರೆ ಇದಾಗಿದ್ದು ಅದು ಲಿಟಿಗೇಷನ್ ಆಗಿ ಕೂತಿದೆ, ಒಂದೆಲ್ಲ ಈ ಕೇಸ್ ಇರೋದು. ನಾನು ಹೋಗಿ ಹೈಕೋರ್ಟ್ಗೆ ಹೋಗಿ ನಾನು ಲಾಯರ್ಗಳ ಹತ್ರ ಮಾತಾಡಿ ನಾನು ಗೊತ್ತಿರೋದು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಕೇಸ್ ತುಂಬಾ ನಡೀತಾ ಇರೋದ್ರಿಂದ ನಾವೇನ್ ಮಾಡಿದ್ವಿ, ಅವ್ರ ಹತ್ರ ಮಾತಾಡಿದ್ವಿ, ಸರ್ ನಿಮ್ಮ ಸಮಸ್ಯೆ ಏನು, ಏನು ಸಮಸ್ಯೆ ಏನಾದ್ರೆ ಏನು ಮಾಡ್ಬೋದು ನೋಡ್ರಿ, ನಮ್ದೇನಿಲ್ಲ, ಕೇಸ್ ನಡೀತಾ ನಾವು ಕೇಸ್ ನಡೆಸ್ತೀವಿ, ನಮ್ಮ ತಾತನು ಮೇರು ಕಲಾವಿದರು, ನಾವೇನು ಮಾಡೋಕ್ಕಾಗಲ್ಲ.
ಗೊತ್ತು ಗೊತ್ತು, ಹೇಳಿ ಹೇಳಿ.
ಸಮಸ್ಯೆಗಳು ಎರಡಕ್ಕೆ ತಗೊಳಕ್ಕೆ ಎರಡು ಮುಖ ಆಗಿರ್ತಕೊಂಡು ನಾವು ಸ್ಟೇ ತಂದ್ವಿ, ಅವತ್ತು ಕರೆಕ್ಟ್ ತಗೊಂಡಿದ್ರೆ ಜಾಗ ಆಗಿರೋದು, ಸರಿ ಏನು ಮಾಡೋಕ್ಕಾಗಲ್ಲ ಅಂತ ನಾವು ಇಷ್ಟೇ, ನಿಮ್ಗೆ ಕೇಸ್ ಹಾಕಿದೆ, ಕೇಸ್ ವಾಪಸ್ ತಗೊಳ್ಳಿ, ತಗೊಂಡ್ರೆ ನಿಮ್ಗೆ ಏನು ಅಂತ್ಯ ಸಂಸ್ಕಾರ ಆಗಿದ್ದಾಗ ಒಂದು 5 ಕುಂಟೆ ಕೊಡ್ತೀವಿ ಅಂತ ನಮಗೆ ಹೇಳಿದ್ರು. ನಾವು ಒಂದು 10 ಜನ ಅಭಿಮಾನಿಗಳು ಹೋದಾಗ ಗಣೇಶ್ ಕಾರ್ತಿಕ್ ಅವ್ರ ಹತ್ರ ಒಂದು 5 ಕುಂಟೆ ಕೊಡ್ತೀವಿ ಕೂಡ, ನಮ್ಗೆ ಯಾವ ಕಾಸು ಬೇಡಿ, ಮಾರಕ್ಕಾಗಲ್ಲ, ಇದು ಒಂದು ಏನೋ ಒಂದು ಪ್ರೀತಿ ರೂಪದಲ್ಲಿ ಅವರು ಕಲಾವಿದರು, ನಮ್ಮ ತಾತನ ಕಲಾವಿದರು ಹೇಳಿದ್ರು. ಇವ್ರ ಸಮಸ್ಯೆ ತಗೊಂಡೋಗಿ DC ಅವ್ರಿಗೆ ಹೇಳಿದೆ, ವಾರ್ತಾ ಪ್ರಸಾರ ಇಲಾಖೆ ಇರುವ ಅಧಿಕಾರಿಗಳಿರ್ಬೋದು, ಕಂಠೀರವ ವಿಷ್ಣುವರ್ಧನ ಪ್ರತಿಷ್ಠಾನ ಸದಸ್ಯ ಕಾರ್ಯದರ್ಶಿಗಳ ತನಕ ಹೋಗಿದ್ದೀನಿ. ಎರಡೂ ಸುಮಾರು ಒಂದು 4-5 ತಿಂಗಳು ನಾನು ತಿರುಗಿದ್ದೀನಿ ಇದ್ರ ಬಗ್ಗೆ. ಇವ್ರು ಕನ್ವಿನ್ಸ್ ಮಾಡೋಕ್ಕೆ, ಯಾಕೆಂದ್ರೆ ಈ ಕನ್ವಿನ್ಸ್ ಆಗೋಗಿ ತುಂಬ ಸಭೆಗಳು ನಡೆದು ಎಲ್ಲ ಮುರಿದೋಗಿತ್ತಿದ್ದು. ಆಮೇಲೆ DC ಅವ್ರು ಹೇಳಿದ್ರು, ನೀವು ಇದು ನೋಡ್ರಿ ಗೌಡ್ರೆ, ನಾವು ಸ್ಮಾರಕ 5 ವರ್ಷ ನಮ್ಗೆ ಕೆಲವು ಆಗಿಲ್ಲ ಇಲ್ಲಿ ಮಾಡ್ಕೊಳ್ಳೋಕ್ಕೆ, ಏನೋ ಅದು ಏನೋ ಉಳಿಸ್ಕೊಳಕ್ಕೆ ಮಾಡ್ತಾ ಇದ್ರೆ ನಾನು ಮಾಡ್ಕೊಡ್ತೀನಿ, ಕೇಸಲ್ಲಿ ವಾಪಸ್ ತೆಗಿಸ್ತೀನಿ ಅಂತ ಹೇಳಿದ್ರು DC Shankar ಅವರು. ಡಿಸೆಂಬರ್ ತಿಂಗಳಿನಲ್ಲಿ ಅವತ್ತೊಂದು ಸಭೆ ಕರೆದ್ರು, ಹಲವು ಹಿರಿಯ ಅಭಿಮಾನಿಗಳು ಭಾಗವಹಿಸಿದ್ರು. ಅವತ್ತು ಡಿಸೆಂಬರ್ 15ಕ್ಕೆ ಇಲ್ಲಿ ಬರ್ತಾರೆ DC ಅವರು. 5 ಕುಂಟೆ ಆಗಲ್ಲ, ಇದು ಒಂದು ಅವಮಾನ ಆಗುತ್ತೆ, ಬೇಡ್ರಿ, ನಾನು ನಿಮ್ಗೆ ಏನು ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಒಂದು 10 ಕುಂಟೆ 11 ಕುಂಟೆ ಜಾಗನ ಇದು ಮಾಡ್ತಾರೆ. ಒಂದು 11 ಕುಂಟೆ ಜಾಗನ ಅದಕ್ಕೆ ಅವ್ರು ಒಪ್ಕೊಳ್ತಾರೆ, ಪಾಪ ಒಪ್ಕೊಳ್ತಾರೆ. ನಿಮ್ಗೆ ಸಹಕಾರ ಕೊಡ್ತೀವಿ ಗೌರ್ಮೆಂಟಿಂದ ಏನು ಬೇಕು ಅಭಿಮಾನಿ ಸ್ಟುಡಿಯೋಗೆ ಒಪ್ಕೊಂಡು 11 ಕುಂಟೆ ಜಾಗ ಬರ್ಕೊಡ್ತಾರೆ DC ಅವ್ರಿಗೆ. ಆ ಬರ್ಕೊಟ್ಟಿದ್ದನ್ನ DC ಅವ್ರು ಏನು ಮಾಡ್ತಾರೆ, ವಿಷ್ಣುವರ್ಧನ ಪ್ರತಿಷ್ಠಾನ ಯಾರೇ ಮುಖ್ಯಮಂತ್ರಿಗಳಾಗಿರ್ಲಿ, ಪಕ್ಷ ಗಿಕ್ಷ ಇಲ್ಲ, ಅವರಿಗೆ ಲೆಟರ್ ಕಳಿಸ್ತಾರೆ.
ಮುಖ್ಯಮಂತ್ರಿ ಆದವರು ಪ್ರೆಸಿಡೆಂಟ್
ಆ ಲೆಟರ್ ಏನಾಯ್ತು, ಕುಮಾರಸ್ವಾಮಿ ಇದು ಸಿದ್ದರಾಮಯ್ಯ ಅವ್ರ ತಕ್ಕ ಹೋಯ್ತು, ಅವ್ರು ಏನು ಕೆರೆ ಏನಿಲ್ಲ, ಅದು ಹಂಗೆ ಆಯ್ತು. ಎಲೆಕ್ಷನ್ ಹಿಂಗೆ ಗೊತ್ತು, ಎಲೆಕ್ಷನ್ ಸ್ಟಾರ್ಟ್ ಆಯ್ತು. ನಾವೇನ್ ಮಾಡಿದ್ವಿ, ಬಿಜೆಪಿ ಮನೆ ಭಾಗಕ್ಕೆ ತಿರುಗದೆ, JDS ಮನೆ ಭಾಗಕ್ಕೆ ತಿರುಗದೆ, ಇವರೇನೋ ಕುಮಾರಸ್ವಾಮಿ ಮತ್ತೆ ಅವರು ಸಾಯಿಗೋಡ್ ಪೇಸರೋಣ ಆಯ್ತು ನಾವು ಮಾಡ್ಕೊಡ್ತೀವಿ, ನಮ್ಗೆ ಬೆಂಬಲ ಕೊಡಿ ಅಂದ್ರು. ಓಪನ್ ಸ್ಟೇಟ್ಮೆಂಟ್ ನೀವೆಲ್ಲ ನೋಡಿರ್ಬೋದು. ನಾವು ಬೆಂಬಲ ಕೊಟ್ವಿ. 100 ದಿನ ಏನು ಪ್ರಣಾಳಿಕೆಲ್ಲ ಹಾಕಿದ್ರು, ಬಡ್ಜೆಟ್ ಅಲ್ಲೂ ಅನೌನ್ಸ್ ಮಾಡಲಿಲ್ಲ ಅವರು. ವಿಧಿ ಇಲ್ಲ, ನಾವು ಇನ್ನೇನು ಮಾಡಿದ್ವಿ, ಮೊನ್ನೆ 10ಕ್ಕೆ ಪ್ರೆಸ್ ಮೀಟ್ ಮಾಡಿದ್ವಿ. ಇನ್ನೂ ಅವಾಗ ನಮ್ಮ ಕನ್ನಡ ಪರ ಸಂಘಟನೆ ನಾಗೇಶ್ ಅವರು ಇನ್ನೂ ಏನು ಹೇಳಿಕೆ ಕೊಟ್ಟಿರಲಿಲ್ಲ.
ನಿರ್ಧಾರ ತಗೊಂಡಿರ್ಲಿಲ್ಲ.
ನಾವು ಅವಾಗ ಡಿಸೆಂಬರ್ 10ರಿಂದ ಎಲ್ಲ ಹೋರಾಟ ಮಾಡ್ಕೊಂಡ್ ಬಂದ್ವಿ, ಇನ್ನೇನು ಪ್ರಾಣ ಬಿಡ್ಬೇಕು ನಾವಿಲ್ಲಿ ಅಷ್ಟೇ ಅಂದ್ಬಿಟ್ಟು ಉಪವಾಸ ಸತ್ಯಾಗ್ರಹ ಅನ್ನೋ ಘೋಷಣೆ ಮಾಡಿದ್ವಿ ಡಿಸೆಂಬರ್ 10ಕ್ಕೆ.
ಹೌದೌದು.
ಯಾವಾಗ ಸೆಪ್ಟೆಂಬರ್ 10ಕ್ಕೆ ಘೋಷಣೆ ಮಾಡಿದ್ವಿ. ಇನ್ನು ಯಾವ ಹೋರಾಟ ಮಾಡಿ ಏನು ಹೋಯ್ತೀವಿ, ತಿರುಗಾಡ್ತೀವಿ, ಮೆರವಣಿಗೆ ಹೋಯ್ತೀವಿ, ಮನವಿ ಕೊಡ್ತೀವಿ, ಬರ್ತೀವಿ, ಇದೇ ಆಗೋಯ್ತು ನಮ್ಮ ಕೆಲಸ. ನಾವೇನ್ ಮಾಡಿದ್ವಿ, ಉಪವಾಸ ಸತ್ಯಾಗ್ರಹ, ಯಾರಾದ್ರೂ ಒಂದ್ 4-5 ಜನ ಹೆಣ ಬೀಳ್ಬೇಕಿಲ್ಲಿ, ನಮ್ಮಿಂದನೇ ಸ್ಟಾರ್ಟ್ ಆಗ್ಬಿಡ್ಲಿ ಅನ್ನೋ ಉದ್ದೇಶದಲ್ಲಿ ಅವತ್ತು ನಾವು ಮಾತಾಡಿದ್ವಿ.
ಹೌದು,
ಒಂದು ಕೆಲವು ಚಾನೆಲ್ ನಾವು ಬೇಸರ ವ್ಯಕ್ತಪಡಿಸಿದ್ವಿ. ಹಲವು ನಟರು ಇರ್ಬೋದು, ಕನ್ನಡ ಪ್ರತಿನಿಧಿಗಳು ಇರ್ಬೋದು, ದಯವಿಟ್ಟು ನಮ್ಮ ಕೂಗು ಈ ಸ್ವಾಮಿಯವ್ರಿಗೆ ಕೇಳಿಸ್ತು.
ಪರವಾಗಿಲ್ಲ ಪರವಾಗಿಲ್ಲ. ಹಾ, ಹೌದು
ಅಲ್ಲ, ಇವತ್ತು ಅವರು ಹಲವಾರು ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದಾರೆ ನಾಗೇಶ್ ಅವರು.
ಹೌದೌದು. ಅವ್ರು ಹುಟ್ಟು ಹೋರಾಟಗಾರರು ಅವರು,
ಇವತ್ತೇನು ಅವರು ಒಂದು 2-3 ವರ್ಷಗಳಿಂದ ಅವರು ಸ್ವಂತ ಒಂದು ಒಕ್ಕೂಟ ಮಾಡ್ಕೊಂಡು ಒಂದು 200 ಸಂಘಟನೆಗಳ ನೇತೃತ್ವ ವಹಿಸಿಕೊಂಡು ಹೊಸ ಹೊಸ ವಿಷಯ ಇಟ್ಕೊಂಡು ಅವ್ರು ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ. ದಯವಿಟ್ಟು ಅವ್ರಿಗೂ ಒಂದು ಕುತೂಹಲ, ಅಣ್ಣನ ಅಭಿಮಾನಿ ಅವರು ಕುತೂಹಲ ಇದೇನೋ ಮಾಡೋಣ ನಮ್ಮ ಹಿಂದೆ ಅಂತ ಬಂದ್ರು.
ಆಮೇಲೆ ಅಭಿಮಾನಿ ಕೂಡ ಅವರು.
ನಮ್ಗೆ ದಯವಿಟ್ಟು ನಾನು ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ, ಅದು ಹೇಳದ್ನಲ್ಲ, ಅದು ಜಾಗ 10 ಗುಂಟೆ ಜಾಗ ಬರ್ಕೊಟ್ರು. ಕುಮಾರಸ್ವಾಮಿ ಅವ್ರಿಗೂ ನಾನು 3 ಮನವಿ ಕೊಟ್ಟಿದ್ದೀನಿ, ದೇವೇಗೌಡರು ಕೊಟ್ಟಿದ್ದೀನಿ. ಸರ್ ಇದೇನು ಇಲ್ಲ, ಮುಖ್ಯಮಂತ್ರಿಗಳು DC order ಮಾಡಿದ್ರೆ ಸಾಕು.
ಹೌದು, 10 ನಿಮಿಷ ಕೆಲಸ.
DC ಅವರಿಗೆ ನೋಡಿ ಅಭಿಮಾನಿಗಳ ಸಂಧಾನ ಮಾಡ್ಕೊಂಡಿದ್ದಾರೆ, ಸ್ಮಾರಕ ಸರ್ಕಾರದಿಂದ ಮಾಡ್ತಾ ಇದ್ದಾರೆ. ಅಭಿಮಾನಿಗಳು ಅವರು ಮಾಲೀಕರು ಏನೋ ಮಾಡ್ಕೊಂಡಿದ್ದಾರೆ, ಅದು ಕೇಸ್ ವಿತ್ಡ್ರಾ ಮಾಡಿ ಅಂತ ಒಂದು DCಗೆ ಆರ್ಡರ್ ಮಾಡಿದ್ರೆ ಯಾರು ಮುಖ್ಯಮಂತ್ರಿಗಳು, ಇಲ್ಲಿ ಸಮಸ್ಯೆ ಮುಗ್ದೋಯ್ತು. ಅಲ್ಲಿ ಸಮಸ್ಯೆ ಇವಾಗ ನಾವು ಇಲ್ಲಿ ಪುಣ್ಯಭೂಮಿ ಜಾಗ ಕೊಡದಿರೋ ಗಂಟೆ ನಾವು ಪುಣ್ಯಭೂಮಿ ಮಾಡಕ್ ಆಗೋದಿಲ್ಲ. ಇಲ್ಲಿ ಜಾಗ ರಿಜಿಸ್ಟರ್ ಆಗ್ಬೇಕು. ರಿಜಿಸ್ಟರ್ ಆದ್ಮೇಲೆ ಅದು ಯಾರು ಕೊಡಬೇಕು, BBMP ಕೊಡ್ಬೇಕಾ, ಕಂಠೀರವ ಸ್ಟುಡಿಯೋ ಕೊಡ್ಬೇಕಾ, ಸರ್ಕಾರ ತೀರ್ಮಾನ ಮಾಡುತ್ತೆ. ಅಭಿಮಾನಿ ಸ್ಟುಡಿಯೋ ಯಾರು ಬರ್ಕೊಡ್ತಾರೆ, ಸರ್ಕಾರಕ್ಕೆ ಬರ್ಕೊಡ್ತಾರೆ ಯಾರು ಅಭಿಮಾನಿ ಸ್ಟುಡಿಯೋದವರು. ನಾವು ಅಭಿಮಾನಿಗಳಾಗಿ ಅವ್ರ ಸಂಧಾನ ಮಾಡಿದೀವಿ ಅಷ್ಟೇ, ನಮ್ದು ಏನು ಪಾತ್ರ ಇಲ್ಲ ಇಲ್ಲಿ. ರಾಜುಗೌಡ ಒಬ್ಬ ಅಭಿಮಾನಿ ತಿರುಗಾಡಿದಿನ ಹೊರತು ಕೆಲವೊಂದು ಹಲವಾರು ಅಭಿಮಾನಿಗಳು ಬಂದಿದ್ದಾರೆ, ಮಾಡಿದ್ವಿ, ಕೆಲಸ ಮಾಡಿದ್ನ ಅಷ್ಟೇ ಹೊರತು ನಾನು ಸಂಘಟನೆ ಕಟ್ಟಿದ್ದು ಇಲ್ಲಿ ಕೆಲಸ ಮಾಡಕ್ಕೆ. ಒಬ್ಬ ಒಂದು ಸಂಘಟನೆ ಅಂತಿದ್ರೆ, ಒಂದು ಅಧ್ಯಕ್ಷ ಅಂತಿದ್ರೆ ಹೋಗಿ ಎಲ್ಲಿ ಬೇಕಾದ್ರೂ ನುಗ್ಬೋದು, ಕೆಲಸ ಮಾಡೋದು, ಉಗಿಬೋದು ಅನ್ನೋದಕ್ಕೆ ನಾನು ಸಂಘಟನೆ ಕಟ್ಟಿದ್ದು. ನಾನು ಯಾವುದೇ ಏನೋ ಒಂದು ಯಾವುದೇ ಉದ್ದೇಶಕ್ಕೂ ನಾನು ಸಂಘಟನೆ ಮಾಡಕ್ಕೆ ಹೋಗಿಲ್ಲ. ನಾನು ಇವಾಗಿಂದ 4 ವರ್ಷದಿಂದ ನಾನು ಸತತವಾಗಿ ಸ್ಮಾರಕ ವಿಷಯವನ್ನು ಮಾಡ್ಕೊಂಡು ಬಂದಿದ್ದೀನಿ. 11 ಕುಂಟೆ ಬರ್ಕೊಟ್ಟಿದ್ದಾರೆ, ಏನೂ ಇಲ್ಲ. ಮುಖ್ಯಮಂತ್ರಿ ಆರ್ಡರ್ ಮಾಡಬೇಕು. ಈ ಸಮಸ್ಯೆ ಏನಂದ್ರೆ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಸ್ಮಾರಕ ಆಗ್ತಾನೆ ಇದನ್ನ ಮಾಡ್ಕೊಡಲ್ಲ.
ಫಸ್ಟ್ ಸ್ಮಾರಕ ಅಲ್ಲಿ ಆಗ್ಬೇಕು, ಯಾಕೆ ಇಲ್ಲಿ ತೊಂದರೆ ಆಗತ್ತೆ. ನಾವು ಮೇಡಮ್ ಹತ್ರ ನಾನು ದೂರವಾಣಿ ಕರೆ ಮಾಡಿದ್ದೀನಿ, ನನ್ನ ಹತ್ರ ಮಾತಾಡಿದ್ದೀನಿ. ಅವರು ಕನ್ವಿನ್ಸ್ ಇರಲಿಲ್ಲ. ಆಮೇಲೆ ನಾವು ಹೇಳಿದ್ವಿ, ಫಸ್ಟ್ ನಿಮ್ಮ ಸ್ಮಾರಕಕ್ಕೆ ನಾವು ಅಭಿಮಾನಿಗಳ ಬೆಂಬಲ ಇದೆ, ನೀವು ನಮ್ಗೆ ಇದಕ್ಕೆ ಸಹಕಾರ ಕೊಡಬೇಕು, ದಯವಿಟ್ಟು ಅಮ್ಮ ನಾವೇನೋ ಮಾಡ್ಕೊಂಡು ಹೋಗ್ತೀವಿ, ನಮ್ದು ಅಭಿಮಾನಿಗಳೇನು ತೊಂದರೆ ಇಲ್ಲ, ಇದಾಗಲ್ಲ, ಲಿಟಿಗೇಷನ್ ಇಂದ ಆಗಲ್ಲ, ಇಲ್ಲಿ ಸ್ಮಾರಕ ಮಾಡೋಕ್ಕಾಗಲ್ಲ ಇಲ್ಲಿ. ಆಯ್ತು, ನೀವೇನೋ ಮಾಡಿ, ನಾವು ಯಾವುದು ಹೇಳಿಕೆ ಕೊಡಲ್ಲ ಡಿಸೆಂಬರ್ ತಿಂಗಳವರೆಗೂ. ನನಗೂ ಈ ಸರ್ಕಾರಗಳು, ಅಧಿಕಾರಿಗಳು, ಮುಖ್ಯಮಂತ್ರಿಗಳು ನೋಡಿ ತಿರುಗಿ ತಿರುಗಿ ಬೇಜಾರಾಗಿದೆ ಅಂತ ಅನಿರುದ್ಧ ಅವರು ನನ್ನ ಹತ್ರ ಮಾತಾಡಿದ್ರು. ನೀವೇನೋ ಮಾಡಿ, ನಮ್ಮ ಬೆಂಬಲ ಇದೆ, ನೀವು ಮಾಡಿ. ಮುನ್ನ ಅವರ ಫೋನ್ ಮಾಡಿದ್ದೀನಿ, ನಾನು ಫೋನ್ ಮಾಡ್ತೀನಿ ಅಂತ ಹೇಳಿದ್ದೆ ಅವ್ರಿಗೆ. ನೀವು ನನ್ನ ಫೋನಿಂದ ಮಾಡ್ಲಾ?
ಇವ್ರು ಮಾತಾಡ್ಬಿಡ್ಲಿ ಫೈನಲ್.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ. ನಿಮಗೆ ಇರೋದ್ರಿಂದ ಮಾಡಿ, ನಾನೇ ಮಾಡ್ತೀನಿ, ಅದಾದ್ಮೇಲೆ ಮಾಡೋಣ. ಇಷ್ಟು ಸಮಸ್ಯೆ ಆಗಿದೆ. ಮೈಸೂರದ್ದು ಏನು ಗೊತ್ತಾ, ಮೇಡಮ್ ಅವ್ರು 20 ಲಕ್ಷ ಕೊಡಕ್ ಹೋಗಿದ್ದಾರೆ. ಯಾರಿಗೆ? ಅವರು ಸೋತು ಸೋತು ಬೇಜಾರಾಗಿ ಲ್ಯಾಂಡ್ ಓನರ್ಗೆ ಅವ್ರು 20 ಲಕ್ಷ ಒಪ್ಪಿಲ್ಲ. ಅವರು 30 30 ಲಕ್ಷ ಕೇಳ್ತಾ ಇದಾರೆ ಒಬ್ರು, 30 30 ಲಕ್ಷ. ನಮಗೆ ಯಾರೋ ಒಬ್ರು ಅಭಿಮಾನಿ ನಾವು ಒಂದು 25 ಲಕ್ಷ ಕೊಡ್ತೀನಿ ಅಂತಂದ್ರೆ ಏನಲ್ಲಿಗೆ ಸರ್ಕಾರ ಏನು ಮಾಡಲಿಲ್ಲ ಅಂತಂದ್ರೆ, ಹಂಗಾಗಿ ನಾವು ತೀರ್ಮಾನ ತಗೊಳಕ್ ಬರಲ್ಲ. ಯಾಕೆಂದ್ರೆ ಭಾರತಿ ವಿಷ್ಣುವರ್ಧನ್ ಬದುಕಿದ್ದಾರೆ, ಅವ್ರ ಕುಟುಂಬ ಬದುಕಿದೆ. ನಾವು ಒಂದು ಸಂಘಟನೆ ಮಾಡಿದ್ವಿ, ಕೆಲಸ ಮಾಡ್ತಾ ಇದೀವಿ, ನಮ್ಗೆ ಯಾವುದೇ ಅಧಿಕಾರ ಇಲ್ಲ. ಅಭಿಮಾನಿಗಳು ನಾವು. ಅವರು ಸ್ವತ್ತು ಅವ್ರು ಇದು ಮಾಡ್ಕೊಂಡು ಅವರು ನಾವು ಡಿಸಿಷನ್ ಸ್ಮಾರಕ ಡಿಸಿಷನ್ ತಗೊಳಕ್ ನಾವು ಬರೋದಿಲ್ಲ. ಏನೇ ನಿರ್ಧಾರ ತಗೊಂಡ್ರು ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರು ಸ್ಮಾರಕದ ಬಗ್ಗೆ ನಿರ್ಧಾರ ತಗೊಳ್ತಾರೆ. ಅದಕ್ಕೆ ನಮ್ದು ಎಂಟು ನಾವು ಒಂದು ಅಭಿಮಾನಿಗಳಾಗಿ ಸ್ಮಾರಕ ಎಲ್ಲಾರಾಗ್ಲಿ ಹೋರಾಟ ಮಾಡ್ಬೇಕಲ್ವಾ?
ಎಲ್ಲಾರಾಗ್ಲಿ.